ಹೌದು.
Car service station, bike service station, ಅದೇ ಒಂದು ಬಿಸ್ನೆಸ್ ಆಗಿದೆ.
ಹೌದು.
ಸೊ ಈ ಪ್ರೆಷರ್ ವಾಷರ್ ಇಂದ ಮಾಡ್ಕೋಬಹುದಾ?
24 ಗಂಟೆ ಹೊಡಿಬೋದು ಸರ್. ಬೆಳಗ್ಗೆಯಿಂದ ರಾತ್ರಿ, ರಾತ್ರಿಯಿಂದ ಬೆಳಗ್ಗೆ, ಬೆಳಗ್ಗೆ.
24 ಗಂಟೆ
Commercial pressure washer. Pressure Washer ಅಂದ್ರೆ ಗಾಡಿ ತೊಳಿಬೋದು.
Pressure washer. ಓಕೆ,
ಬರೇ ಗಾಡಿ ತೊಳೆಯೋದಲ್ಲ, ಆಮೇಲೆ ಗಾಡಿ ತೊಳಿಬೋದು, ಮನೆ ತೊಳಿಬೋದು, ಕೊಟ್ಗಡೆ ತೊಳಿಬೋದು, ದನ ತೊಳಿಬೋದು, ಹಸು ತೊಳಿಬೋದು, ಕುರಿ ತೊಳಿಬೋದು, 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 ತೊಳಿಬೋದು ವೀಕ್ಷಕರೇ.
ರೈತರಿಗೆ ಎಲ್ಲದಕ್ಕೂ ಅನುಕೂಲ.
ಎಲ್ಲದೂ ಅನುಕೂಲ ಸರ್.
ಓಕೆ, ಒಂದು 200 ಹಸು ಇರ್ಲಿ, 500 ಕುರಿ ಇರ್ಲಿ, ಕುರಿ ಶೆಡ್ ಇರ್ಲಿ, ಕೋಳಿ ಶೆಡ್ ಇರ್ಲಿ,
ಅದು ಅಷ್ಟೇ. ಇರ್ಲಿ. ಇಲ್ಲಿ ಸರ್, ನೀವು ಲಾಸ್ಟ್ ಟೈಮ್ ಯಾವ್ದೋ ಶೆಡ್ ನಮ್ಮ ಒಬ್ಬ ವೀಕ್ಷಕರು ಪರ್ಚೇಸ್, ಗೋಶಾಲೆ ಪರ್ಚೇಸ್ ಮಾಡಿದ್ದಕ್ಕೆ ಅವ್ರ ಹತ್ರ ಹೋದ್ರಿ.
ತುಮಕೂರಲ್ಲಿ ಗೋಶಾಲೆಗೆಲ್ಲ ಹೋಗಿದ್ವಿ, ಒಳ್ಳೆ ರೆಸ್ಪಾನ್ಸ್ ಬಂತು.
ನಾವು ಒಳ್ಳೆ ರೆಸ್ಪಾನ್ಸ್, ಸೂಪರ್ ಆಗಿ ರೆಸ್ಪಾನ್ಸ್ ಬಂತು. ಗೋಶಾಲೆ ವೀಕ್ಷಕರೆಲ್ಲ ನಾನು ತುಂಬಾ ತಗೊಂಡೋದ್ರು. ಎಲ್ಲಾ ವೀಕ್ಷಕರು ಅವ್ರು ಯಾರು ತಗೊಂಡಿದ್ರು ಅವ್ರಿಗೆಲ್ಲ ನಮ್ಗೆ ಹಾರ್ದಿಕ ಕೃತಜ್ಞತೆಗಳು ಮತ್ತೆ ಧನ್ಯವಾದಗಳು. ಸೊ ಅದಕ್ಕೆ ಪ್ರೆಷರ್ ವಾಷರ್ ಅಲ್ಲಿ ಬಂದ್ಬಿಟ್ಟು ಇದು 5 HP sir, evergreen product ಅಲ್ಲಿ ನಿಮ್ಗೆ 4 HP ಇಂದ ಹಿಡ್ಕೊಂಡು 5 HP.
Okay okay okay
ಇದಂತೂ ದೊಡ್ಡ ಘಟ ಇದ್ದಂಗಿದೆ ಈ ಗಜ.
okay
ಇದು ಏನಕ್ಕೆ ಹೇಳಿದ್ರೆ, ಯಾರಾದ್ರೂ ಮನೆಯಲ್ಲಿ ಒಂದು ಸರ್ವಿಟೇಷನ್ ಯೂಸ್ ಮಾಡ್ಬೇಕು, ಇಲ್ಲ ಒಂದು ದುಡಿಯಕ್ಕೆ ನಾನು ಏನಾದ್ರು ಮಾಡ್ಕೊಬೇಕಾದ್ರೆ ಕೇವಲ 2.5 ಲಕ್ಷ, 3 ಲಕ್ಷ, 4 ಲಕ್ಷ ಅಲ್ಲ, ಕೇವಲ 50,000 ತಗೊಂಬನ್ನಿ, ಒಳ್ಳೆ ಮಿಷಿನ್ ಕೊಡ್ತೀನಿ ವೀಕ್ಷಕರೇ.
okay sir, ಈಗ ಸರ್ವಿಸ್ ಸ್ಟೇಷನ್ ಇರುತ್ತೆ, car service station, bike service station, ಅದೇ ಒಂದು ಬಿಸ್ನೆಸ್ ಆಗಿದೆ.
ಹೌದು. ಹೌದು.
ಸೊ ಈ ಪ್ರೆಷರ್ ವಾಷರ್ ಇಂದ ಮಾಡ್ಕೋಬಹುದಾ?
24 ಗಂಟೆ ಹೊಡಿಬೋದು ಸರ್. ಬೆಳಗ್ಗೆಯಿಂದ ರಾತ್ರಿ, ರಾತ್ರಿಯಿಂದ ಬೆಳಗ್ಗೆ, ಬೆಳಗ್ಗೆಯಿಂದ ಇನ್ನ ಸುಬೋಸೆ ಶಾಂತಕ್ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
24 ಗಂಟೆ.
ಫೈನಲ್ ಆಗಿ ಎಲ್ಲಾ ವೀಕ್ಷಕರಿಗೂ ದುಡಿಯೋದು ಅವಕಾಶ ಇದು. ಇದು ಒಂದು ಗೋಲ್ಡನ್ ಆಫರ್ ಅಂತ ಹೇಳ್ತೀನಿ. ಆ ಕೈಗೆಟ್ಟುವ ದರದಲ್ಲಿ ಒಂದು ಒಳ್ಳೆ ಕ್ವಾಲಿಟಿ ಜೊತೆ ಸರ್. ಕಮರ್ಷಿಯಲ್ ಯೂಸರ್ಸ್ ನಾನು ಹೇಳಕ್ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಸರ್, ಬೆಳಗ್ಗೆಯಿಂದ ಸಾಯಂಕಾಲ ಇದಕ್ಕೆ ಗ್ಯಾರಂಟಿ ಇದೆಯಾ?
ಓಕೆ ಓಕೆ,
50,000ದಲ್ಲಿ ಯಾವ ಚೈನಾ ಪ್ರಾಡಕ್ಟ್ ಇದು?
ಹೌದು
ಇಲ್ಲ ವೀಕ್ಷಕರೇ, ಚೈನಾಗಿನಲ್ಲ ಇದು, ನಮ್ಮ ಭಾರತೀಯ ಪ್ರಾಡಕ್ಟ್. ಕೇವಲ ಒಂದು ಕೈಗೆಟ್ಟುವ ದರದಲ್ಲಿ 50,000ದಿಂದ 60,000ವರೆಗೆ ಇರುತ್ತೆ. ಒಂದು ವರ್ಷ ಹೆಂಗಾದ್ರೂ ಹೊಡೀರಿ ನೀವು, ಕೆಟ್ಟೋಗಂಗ್ ಹೊಡೀರಿ.
ಅಲ್ವಾ?
ನಾನು ಅದಕ್ಕೆ ಮುರಿದೋದ್ರೆ ನಮ್ಮ ಹತ್ರ ರಿಪ್ಲೇಸ್ಮೆಂಟ್ ಇಲ್ಲ.
ಹೌದು,
ಕೆಟ್ಟೋದ್ರೆ ಏನಾದ್ರು ಹೆಡ್ ಇರ್ಲಿ, ಬೇರೆಯವ್ರು ಹೇಳ್ತಾರೆ ವೀಕ್ಷಕರೇ, ಬರೇ ಮೋಟ್ರು ಬರೇ ಮೋಟ್ರು. ನಮ್ಮ ಹತ್ರ ಎಲ್ಲ ಮೋಟ್ರು, ಹೆಡ್ ಎಲ್ಲ ಇಂಟೀರಿಯರ್ ಪಾರ್ಟ್ಸ್ ಏನೇ ಇಂಜಿನ್, ಹಾರ್ಟ್, ಕಿಡ್ನಿ ಎಲ್ಲದಕ್ಕೂ ನಾವು ಗ್ಯಾರಂಟಿ ಕೊಡೋದು.
ಸೂಪರ್ ಸೂಪರ್,
ಎಲ್ಲಾರೆಲ್ಲ ಬರೀ ಹೇಳ್ತಾರೆ ಇಷ್ಟು ವರ್ಷ, ಆದ್ರೆ ನಮ್ಮ ಹತ್ರ ವರ್ಷಾನ್ಗಟ್ಲೆಲ್ಲ ಲೈಫ್ ಟೈಮ್, ಜೀವ ಪ್ರತ್ಯಂತವರೆಗೂ ಲೈಫ್ ಟೈಮ್ ವಾರಂಟಿ ಕೊಡ್ತಾ ಇದೀವಿ.
ಜೀವಂತ ಇರೋವರೆಗೆ ಅವರು.
ಹೌದು, ಒಂದು ವರ್ಷ ರಿಪ್ಲೇಸ್ಮೆಂಟ್ ಸಿಗುತ್ತೆ.
ಸೂಪರ್ ಸೂಪರ್.
ಕಮರ್ಷಿಯಲ್ ಅಂತ ರಿಪ್ಲೇಸ್ಮೆಂಟ್ ಇಲ್ಲ, ಕಮರ್ಷಿಯಲ್ ರಿಪ್ಲೇಸ್ ಸಿಗುತ್ತೆ.
ಸ್ನೇಹಿತರೆ, ಒಂದು ಸರ್ವಿಸ್ ಸ್ಟೇಷನ್ ಮಾಡ್ಕೋಬೇಕಾಗಿತ್ತು, ಯಾಕಂದ್ರೆ ಸ್ವಾವಲಂಬಿ ಜೀವನ ಏನಾದ್ರು ಮಾಡ್ಕೋಬೇಕಾಗಿತ್ತು ನಿಮ್ ಡಿಸ್ಟಿಕ್ ಅಲ್ಲಿ, ತಾಲೂಕಲ್ಲಿ ಅಂತಂದ್ರೆ ಅಂತವ್ರು ಕಾರು, ಬೈಕ್ ವಾಶ್ ಮಾಡಕ್ಕೆ, ಲಾರಿ, ಟೆಂಪೋ, ಟಿಪ್ಪರ್ ಏನ್ ಬೇಕಾದ್ರೂ ವಾಶ್ ಮಾಡ್ಬೋದು.
ಹೌದು. ಹೌದು ಸರ್, ಮೇನ್ ಮಾಡ್ಕಣಕ್ಕೆಲ್ಲ ಹೇಳಿದ್ರು ಗ್ಯಾರಂಟಿ ಮುಖ್ಯ ಸರ್.
ಹಾ, ಹೌದು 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 ಹೌದು, Life time warranty.
ನಮ್ಮ ಹತ್ರ ಬಂದು ಒಂದು ವರ್ಷ guarantee. Head ಕೆಟ್ಟೋಯ್ತಾ ಅದು ಒಳಗಡೆ ಇರೋ ಪಾರ್ಟ್ಸ್ ಎಲ್ಲ ಫ್ರೀ ಆಗಿ ಕೊಡ್ತೀನಿ ಒಂದ್ ವರ್ಷ.
ಹೌದು, ಓಕೆ,
ಮೋಟರ್ ಕೆಟ್ಟೋಯ್ತಾ ಒಂದ್ ವರ್ಷ ಮೋಟರ್ ಫ್ರೀ ಆಗಿ ಕೊಡ್ತೀನಿ, ಲೈಫ್ ಟೈಮ್. ಅದಾದ್ಮೇಲೆ ಕೈಗೆಟ್ಟುವ ದರದಲ್ಲಿ 50,000 ಮಿಷಿನ್ ತಗೊಂಡಿದ್ರೆ ಏನು 1 ಲಕ್ಷ ಬಿಲ್ ಮಾಡಕ್ಕಾಗತ್ತಾ ಸರ್?
ಹೌದು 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 ಹೌದು,
ಆಗಲ್ಲ. ಕೈಗೆಟ್ಟುವ ದರದಲ್ಲಿ ಪ್ರೆಷರ್ ವಾಷರ್ ಕಮರ್ಷಿಯಲ್ ಇದೆ. ಇನ್ನ ಮುಂದೆ ಬನ್ನಿ ಸರ್, ಇನ್ನ ತೋರಿಸ್ತೀನಿ.
ಓಕೆ. ಓಹೋ ಹೋ ಹೋ.
ನನ್ನ ಹತ್ರ ವ್ಯಾಕ್ಯೂಮ್ ಕ್ಲೀನರ್ಸ್ ಇದೆ, 25 ಲೀಟರ್ ಇದೆ. ನೀವು
ಸರ್, ಯಾವ ತರ ಸರ್ ವ್ಯಾಕ್ಯೂಮ್ ಕ್ಲೀನರ್ಸ್ ಅನ್ನೋ ವಿಚಾರಕ್ಕೆ ಬಂದಾಗ?
ಇವಾಗ ಫಾರ್ ಎಕ್ಸಾಂಪಲ್ ನೀವು ಸಗಣಿ ಎಲ್ಲ ಬೀಳ್ಸಿ, ನಮ್ಮ ಕೊಠಡಿ ಹಸುಗಳು ದನಗಳು ಸಗಣಿ ಎಲ್ಲ ಆಗಿರುತ್ತೆ.
ಹೌದು,
ಆ ಸಗಣಿಯನ್ನು ತುಂಬಾ ಜನ ತೊಟ್ಟಿಯಲ್ಲಿ ತಗೊಂಡೋಗ್ತಾರೆ. ನಾನು ಹೇಳ್ತೀನಿ, ಡ್ರೈ ಸಗಣಿ ಇರೋದು ಇದು ವೆಟ್ ಅಂಡ್ ಡ್ರೈ ಅಂತ ಬರುತ್ತೆ, ವೆಟ್ ಅಂಡ್ ಡ್ರೈ ಅಂತ ಬರುತ್ತೆ.
ಓಕೆ,
ನೀವು ಹಸಿ ಇಲ್ಲಿ, ಒಣಗಿರೋ ಕಸ ಇಲ್ಲಿ, ಏನಾದ್ರು ಇಲ್ಲಿ ಇಕ್ಕಳ್ಳಿ ಸೆಕ್ಷನ್ ಹೊಡಿರಿ, ಬರ್ರ ಅಂತ ಬಂದ್ಬಿಡುತ್ತೆ.
ಹಾ ಹಾ ಅಲ್ವಾ?
ಬರೇ ಕೇವಲ, ಹೌದು ವೀಕ್ಷಕರೇ, ಕೇವಲ 6,999, 8,999 ಮಾತ್ರ. 15,000, 20,000, 50,000 ಅಲ್ಲ.
Life time, ಅವರು ಜೀವಂತ ಇರೋವರೆಗೂ.
life time warranty, ಒಂದ್ ವರ್ಷ, ಒಂದ್ ವರ್ಷ piece to piece replacement. Brush cutter ನೋಡಿದ್ರೆ 60 cc ಇದೆ, 7,999 ರೂಪಾಯಿ.
Okay okay
ಮತ್ತೆ 70 cc ಇದೆ, 70 cc ಬಂದ್ಬಿಟ್ಟು 10,499.
okay
ಇನ್ನೂ ಒಂದು cc ಇದೆ, ಪೋಸ್ಟ್ ಲೋಕಲ್ ಇದೆ.
okay
post local 60 cc ಇಂದ ಸ್ಟಾರ್ಟ್ ಆಗಿದೆ, ಕೇವಲ 10,499.
okay okay
ಇನ್ನ ಒಂದು 70 cc ಇದೆ, ಕೇವಲ 12,499 ರೂಪಾಯಿ ಮಾತ್ರ.
sir, ಎಲ್ಲನೂ 10-12 ಸಾವಿರದಲ್ಲೇ ಇಟ್ಬಿಟ್ಟಿದ್ದಾರೆ ರೈತರಿಗೆ.
ಸರ್, ರೈತರು ನಮ್ಮ ಭಾರತದ ಬೆನ್ನೆಲುಬು.
ಹೌದು
ಅವ್ರು ಕೊಟ್ಟಿಲ್ಲ ಅಂದ್ರೆ ಯಾರು ಕೊಡಲ್ಲ ಸರ್? ಈ ಜೀವಂತ ಇರ್ಬೇಕಾದ್ರೆ ಅವ್ರಿಗೆ ಹೆಲ್ಪ್ ಮಾಡಿಲ್ಲ ಅಂತಂದ್ರೆ ಆ ಜೀವನೇ ಬೇಡ ಅಂತೀನಿ ನಾನು.
ಹೌದು ಹೌದು
ಅದಕ್ಕೋಸ್ಕರ ರೈತರ ಬಂದ್ಬಿಟ್ಟು ನಮ್ಮ ಭಾರತ ಬೆನ್ನೆಲುಬು, ಅವ್ರಿಗೆ ಮಾಡ್ಲೇಬೇಕು, ಕೊಡ್ಲೇಬೇಕು.
ಹೌದು.
ಅದಕ್ಕೆ ಬರೀ ಕೈಗೆಟ್ಟುವ ದರದಲ್ಲಿ ಅಷ್ಟೇ ಅಲ್ಲ, ಕ್ವಾಲಿಟಿ ಕೊಡ್ತಿದ್ದೀನಿ, ಮತ್ತೆ ಗ್ಯಾರಂಟಿ ವಾರಂಟಿ ಕೊಡ್ತಾ ಇದೀನಿ. ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಮಾಡಕ್ಕೆ ನಾವಿದೀವಿ, ನಮ್ ವೀಕ್ಷಕರಿದ್ದಾರೆ ಸರ್. ನಿಮ್ ಮಾಧ್ಯಮದಿಂದ ಮಾಡ್ಕೊಡ್ತೀವಿ ಸರ್ ನಾವು.
ಸೂಪರ್ ಸರ್, ಇದೆ ಸರ್, ಬನ್ನಿ.
ಬನ್ನಿ ಸರ್. ಸರ್, ನನ್ನ ಹತ್ರ ಬ್ರಷ್ ಕಟರ್ ಇದೆ, ಚೈನ್ಸಾ ಇದೆ.
Okay, digger, okay okay
ಇದು ಡಿಗ್ಗರು, ಇದು ಬ್ರಷ್ ಕಟರು, ಇದು ಚೈನ್ಸಾ. first ಒಂದು ನಮ್ಮ ಟ್ರಾಲಿ ಮಾಡಲ್. ಹೌದು, ಇನ್ನೊಂದ್ಸತಿ ಹೇಳ್ತೀನಿ.
okay
ಸೊ ಆಲ್ಮೋಸ್ಟ್ ಈ ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ಬಂದ್ಬಿಟ್ಟು SG ಇಂದ ಮಾಡಿಸ್ತೀವಿ ನಾವು.
okay
SG ಬಂದ್ಬಿಟ್ಟು ಟ್ರಾಲಿಯಲ್ಲಿ ಅವ್ರ ಕಿಂಗು.
okay
ಅದಕ್ಕೋಸ್ಕರ SG ಅವರಿಂದ ನಾವು ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಒಂದ್ ಕಡಿಮೆ ಬೆಲೆಯಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಡ್ತಾರೋ, ನಾವು ಒಂದ್ ಕೈಗೆಟ್ಟುವ ದರದಲ್ಲಿ ಕೊಡ್ತೀವಿ. ಇದಕ್ಕೂ ಅಷ್ಟೇ ನಿಮ್ಗೆ ಗ್ಯಾರಂಟಿ ವಾರಂಟಿ ಸಿಗಲ್ಲ, ನೀವು ಯೂಸ್ ಮಾಡ್ದಂಗೆ ಯೂಸ್ ಆಗುತ್ತೆ.
okay okay okay
so ನಮ್ಮ ಹತ್ರ ಟ್ರಾಲಿ ಇದೆ, brush cutter ಇದೆ. brush cutter ಕೇವಲ 60 cc. ಹೌದು, ಮಾರ್ಕೆಟ್ ಅಲ್ಲಿ ಗ್ಯಾಪ್ ಕೇಳಿದ್ರೆ 40 cc ಅಲ್ಲ, 50 cc ಅಲ್ಲ. ಹೌದು ವೀಕ್ಷಕರೇ, 43 cc ಅಲ್ಲ, 52 cc ಅಲ್ಲ, ಟೋಟಲ್ 60 cc ಕೇವಲ 7,999 ರೂಪಾಯಿ. ಈ GKVK ಈ ಕೃಷಿ ಮೇಳಗೆ ನಮ್ಮ Farming business Kannada Abdullah sir, ನಿಮ್ ವೀಕ್ಷಕರೇ ಮಾತ್ರ ಇದು ಆಫರು.
okay, super.
ದಿಲ್ ಮಾಂಗೆ ಮೋರ್. ಒಂದು ವರ್ಷ ಲೈಫ್ ಟೈಮ್ ವಾರಂಟಿ, ಒಂದು ವರ್ಷ ಪೀಸ್ ಟು ಪೀಸ್ ರಿಪ್ಲೇಸ್ಮೆಂಟ್ ಕೊಡ್ತೀನಿ, ಲೈಫ್ ಟೈಮ್ ವಾರಂಟಿ ಕೊಡ್ತೀನಿ.
ಹೌದು ಹೌದು ಹೌದು. ಓಕೆ,
ಇನ್ನ ಏನ್ ಬೇಕು ಸರ್ ನಿಮ್ಗೆಲ್ಲ ವೀಕ್ಷಕರೇ?
ಹೌದು ಹೌದು ಹೌದು.
ಪಟಾಪಟ್ ಕೆಳಗಡೆ ಹೋಗ್ತೀರಾ, ನಂಬರ್ನ ಕಾಲ್ ಮಾಡಿ.
ಓಕೆ ಓಕೆ, ಚೈನ್ಸಾ, ಕಟ್ಟಿಗೆ ಕತ್ತರಿಸುದು.
ಬ್ರಷ್ ಕಟ್ರ್ ಸಿಗತ್ತೆ, ಚೈನ್ಸಾ ಬರೀ 60 cc 7,500, 7,500 ಕಡ್ಡಿ ಕಟ್ಸೋದು ಸರ್.
ಓಕೆ,
ಇನ್ನ ಒಂದ್ ಹೇಳೋದ್ ಮುಗಿಸ್ತೀನಿ, ನಮ್ ವಿಡಿಯೋಸ್ ಎಲ್ಲ ಬಂದ್ಬಿಟ್ಟು ಅಬ್ದುಲ್ಲಾ ಸರ್ ಚಾನಲ್ ಅಲ್ಲಿ ಇದೆ ನಮ್ದು ಫಾರ್ಮಿಂಗ್ ಪ್ಲೇ ಲಿಸ್ಟ್ ಮಾಡ್ಬಿಡಿ ದಯವಿಟ್ಟು.
ಒಂದು ಪ್ಲೇ ಲಿಸ್ಟ್ ಮಾಡಿ ಕೊಡ್ತೀನಿ ಸರ್. Okay
ಆ ಪ್ಲೇ ಲಿಸ್ಟ್ ಅಲ್ಲಿ ಎಂ ಸ್ಕೋರ್ ಪ್ಲೇ ಲಿಸ್ಟ್ ಅಂತ ಇರುತ್ತೆ, ಅಲ್ಲಿ ಹೋಗಿ ಎಲ್ಲಾ ವಿಡಿಯೋ ನೋಡ್ಬೋದು.
okay
ಇಲ್ಲೆಲ್ಲ ಡೆಮೋ ಇಲ್ಲ, ಯಾಕಂದ್ರೆ ಕೃಷಿ ಮೇಳ ಸಿಕ್ಕಾಪಟ್ಟೆ ಬಿಸಿಲು, ಸಿಕ್ಕಾಪಟ್ಟೆ ಜನ. ನಮ್ಮ ರೈತರು, ನಮ್ಮ ಭಾರತೀಯರು ಈ GKVK ಪ್ರೋತ್ಸಾಹ ಮಾಡಿದಕ್ಕೆ, ಈ ಕೃಷಿ ಮೇಳಕ್ಕೆ 2023ನೇ ಪ್ರೋತ್ಸಾಹ ಮಾಡಿಗೆ ಎಲ್ಲಾ ವೀಕ್ಷಕರು ಧನ್ಯವಾದಗಳು. ಮತ್ತೆ ನಮ್ಮ ಪ್ರತಿನಿಧಿಯಾದ ಎಲ್ಲರೂ, ನಮ್ಮ ಮೀಡಿಯಾದ ಆತ್ಮೀಯತೆ ಬಂದರು, ಮಾಧ್ಯಮದವರು, ಮತ್ತೆ ನಾವು ನಮ್ಮ ಟೀಮ್ ಅವರು ಎಲ್ಲರಿಗೂ thanks ಅಂತ ಹೇಳ್ಬಿಟ್ಟು ಒಂದು ಧನ್ಯವಾದ ಹೇಳ್ತಾ ಹೇಳ್ಬಿಟ್ಟು ಮುಂದೆ ಬರ್ಸೋಣ.
ಖಂಡಿತ ಸರ್. ಓಕೆ, ಬನ್ನಿ.
ಸರ್, ಇವಾಗ ಡಿಗ್ಗರ್ ಇದೆ.
ಓಕೆ, ಡಿಗ್ಗರ್ ಗುಂಡಿ ತೋಡುವ ಯಂತ್ರ.
ಸರ್, ಡಿಗ್ಗರು ಗುಡ್ಡಿ ದೊಡ್ಡ
ಸೊ ಯಾವುದೇ ಏನ್ ಬೇಕಾದ್ರೂ ಇದು ಮಾಡ್ಕೋಬಹುದು ಗುಂಡಿ ತೋಡ್ಕೊಂಡು.
ಏನ್ ಬೇಕ, ತೆಂಗಿನಕಾಯಿ ಮರ ಇಲ್ಲಿ, ಕೊಕೊನಟ್ ಮರ ಇಲ್ಲಿ, ಮಾವಿನಕಾಯಿ ಏನಾದ್ರು ಸಸಿ ಹಾಕಿ, ರೋಪ್ ಹಾಕಿ, ಏನಾದ್ರು ಹಾಕಿ, ಕೇವಲ ಹೌದು ವೀಕ್ಷಕರೇ, ಟೋಟಲ್ ಪ್ಯಾಕ್ ₹14,999 ಮಾತ್ರ ಕೊಡ್ತಾ ಇದೆ.
ಓಕೆ, ಓ.
ಬಿಟ್ಟು ಜೊತೆ ಕೊಡ್ತೀನಿ ಈ ಸತಿ ಆಫರು. ಒಂದು ವರ್ಷ ರಿಪ್ಲೇಸ್ಮೆಂಟ್, ಲೈಫ್ ಟೈಮ್ ವಾರಂಟಿ ಇರುತ್ತೆ. ಇದೆಲ್ಲ ಬಂದ್ಬಿಟ್ಟು ಇಷ್ಟಿದೆ ಅಗ್ರಿಕಲ್ಚರ್.